ಭರತಭೂಮಿ ಪುಣ್ಯಭೂಮಿ, ದೇವತೆಗಳು ವಿಹರಿಸಿದಂತಹ ಮಹಾಭೂಮಿ. ಭಾರತ ದೇಶ ತನ್ನೊಡಲಿನಲ್ಲಿ ಹಲವಾರು ಐತಿಹಾಸಿಕ ಪೌರಾಣಿಕ ಹಿನ್ನೆಲೆಗಳನ್ನು ಇಟ್ಟುಕೊಂಡಿರ್ತಕ್ಕಂತಹ ಮಹಾಚೈತನ ಭೂಮಿ. ಇಂತಹ ಭೂಮಿಯಲ್ಲಿ ತನ್ನದೇ ಆದಂಥ ವಿಶೇಷ ವಿಶಿಷ್ಟ ಆಚರಣೆಗಳನ್ನು ನಾವು ಕಾಣಬಹುದಾಗಿದೆ. ಅದರಲ್ಲಿ ಪ್ರಮುಖವಾಗಿ ಈ ಕುಂಭಮೇಳ ಅಂತಕ್ಕಂಥ ಆಚರಣೆ ಕೂಡ ಅತ್ಯಂತ ಪ್ರಮುಖವಾಗುತ್ತೆ. ಅದು ವಿಶ್ವದ ಅತಿದೊಡ್ಡ ಧಾರ್ಮಿಕ ಆಚರಣೆ ಅಂತಕ್ಕಂಥದ್ದು ಭಾರತೀಯರ ಹೆಮ್ಮೆ. ಇಂತಹ ಕುಂಭಮೇಳವನ್ನ ಪ್ರಮುಖವಾಗಿ 4 ಸ್ಥಳಗಳಲ್ಲಿ ಆಚರಿಸಲಾಗುತ್ತೆ: ನಾಸಿಕ್, ಉಜ್ಜಯಿನಿ, ಹರಿದ್ವಾರ ಮತ್ತು ಪ್ರಯಾಗ್ರಾಜ್ನಲ್ಲಿ. ಈ ಕುಂಭಮೇಳವನ್ನ ಆಚರಿಸುವುದು ಮತ್ತು ಇದೇ ಸ್ಥಳಗಳಲ್ಲಿ ಕುಂಭಮೇಳವನ್ನ ಆಚರಿಸಲಿಕ್ಕೆ ನಮಗೆ ಪೌರಾಣಿಕ ಹಿನ್ನೆಲೆಯನ್ನು ನಾವು ಗಮನಿಸಬಹುದಾಗಿದೆ. ಅದರಲ್ಲಿ ಪ್ರಮುಖವಾಗಿ ಸಮುದ್ರ ಮಂಥನದ ವಿಚಾರ. ಪ್ರತಿಯೊಬ್ಬ ಭಾರತೀಯನು ತಿಳಿದುಕೊಳ್ಳಬೇಕಾದಂತಹ ಒಂದು ಪುರಾಣದ ಹಿನ್ನೆಲೆ ಅಂದ್ರೆ ಅದು ಸಮುದ್ರ ಮಂಥನದ ವಿಷಯವಾಗಿದೆ. ಅಂತಹ ಸಮುದ್ರ ಮಂಥನದ ವಿಷಯವನ್ನ ನಾವಿಂದು ಸ್ನೇಹಿತರೆ ತಿಳಿದುಕೊಳ್ಳೋಣ. ದೇವತೆಗಳ ರಾಜ ಇಂದ್ರ ತನ್ನ ಆನೆಯ ಮೇಲೆ ಸವಾರಿ ಮಾಡುವಾಗ ದೂರ್ವಾಸ ಎಂಬ ಋಷಿಯು ಇಂದ್ರನಿಗೆ ಒಂದು ವಿಶೇಷ ಮಾಲೆಯನ್ನು ಕೊಟ್ಟರು. ಇಂದ್ರ ಮಾಲೆಯನ್ನ ಸ್ವೀಕರಿಸಿ ಅದನ್ನು ಆನೆಯ ಸೊಂಡಿಲಿನ ಮೇಲೆ ಇಟ್ಟನು. ಆನೆ ಹೂಮಾಲೆಯ ಗಂಧದಿಂದ ಕಿರುಕುಳ ಉಂಟಾಗಿ ಮಾಲೆಯನ್ನ ನೆಲಕ್ಕೆ ಹಾಕಿತು. ಈ ಹಾರವು ಸಿರಿ ಮತ್ತು ಭಾಗ್ಯದ ಸಂಕೇತವಾಗಿತ್ತು. ಅದನ್ನು ಪ್ರಸಾದವಾಗಿ ಕಾಣಬೇಕಿತ್ತು. ಅಪಮಾನದಿಂದ ಕ್ರೋಧಿತರಾದಂಥ ದೂರ್ವಾಸ ಮುನಿಗಳು ಇಂದ್ರ ಹಾಗೂ ಎಲ್ಲ ದೇವತೆಗಳ ಶಕ್ತಿ ಸಾಮರ್ಥ್ಯ ಹೋಗಲಿ ಎಂದು ಶಾಪವಿತ್ತರು. ನಂತರ ದೇವತೆಗಳು ಮತ್ತು ರಾಕ್ಷಸರೊಂದಿಗೆ ನಡೆದಂಥ ಯುದ್ಧದಲ್ಲಿ ದೇವತೆಗಳು ಸೋಲನ್ನು ಅನುಭವಿಸಬೇಕಾಗಿತ್ತು. ಈ ಸಂದರ್ಭದಲ್ಲಿ ದೇವತೆಗಳು ವಿಷ್ಣುವಿನ ಮೊರೆಯೋದರು. ಆಗ ವಿಷ್ಣುದೇವನು ಸಮುದ್ರ ಮಂಥನದ ವಿಚಾರವನ್ನ ತಿಳಿಸಿದನು. ಸಮುದ್ರ ಮಂಥನದಿಂದ ಬರತಕ್ಕಂಥ ಅಮೃತವನ್ನ ಸ್ವೀಕರಿಸಿದ ಸಂದರ್ಭದಲ್ಲಿ ದೇವತೆಗಳು ಮತ್ತೆ ಶಕ್ತಿಯನ್ನು ಪಡೆದುಕೊಳ್ಳಬಹುದು, ಅದೇ ರೀತಿಯಾಗಿ ಚಿರಂಜೀವಿಗಳಾಗಬಹುದು ಎಂದು ತಿಳಿಸಿದನು. ಇದಕ್ಕೆ ರಾಕ್ಷಸರ ಸಹಕಾರ ಅನಿವಾರ್ಯವಾಗಿತ್ತು. ಆಗ ವಿಷ್ಣು ತನ್ನ ರಾಜತಾಂತ್ರಿಕ ಬುದ್ಧಿಮತ್ತೆಯಿಂದ ಆ ರಾಕ್ಷಸರನ್ನು ಕೂಡ ಈ ಒಂದು ಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡಿದನು. ಆ ಒಂದು ಮಂದಾರ ಗಿರಿಯನ್ನೇ ಕಡೆಗೋಲನ್ನಾಗಿಸಿಕೊಂಡು ಅದೇ ರೀತಿಯಾಗಿ ವಾಸುಕಿ ಸರ್ಪವನ್ನೇ ಸರ್ಪವಾಗಿಸಿಕೊಂಡು ಆ ಒಂದು ಸಮುದ್ರ ಮಂಥನಕ್ಕೆ ಮುಂದಾಗುತ್ತಾರೆ. ಅದೇ ರೀತಿಯಾಗಿ ಆ ಒಂದು ಪರ್ವತವನ್ನ ಕಡಿಯುತ್ತಿರುವ ಸಂದರ್ಭದಲ್ಲಿ ಪರ್ವತವು ಕುಸಿಯಲು ಪ್ರಾರಂಭಿಸುತ್ತದೆ. ಆಗ ವಿಷ್ಣು ತನ್ನ ಎರಡನೇ ಅವತಾರವಾದಂಥ ಕೂರ್ಮಾವತಾರದ ಮೂಲಕ ಆ ಒಂದು ಮಂದಾರಗಿರಿಯನ್ನ ಮೇಲೆ ಎತ್ತುತ್ತಾನೆ. ನಂತರ ಮತ್ತೆ ಸಮುದ್ರ ಮಂಥನ ಪ್ರಕ್ರಿಯೆಯು ಮುಂದುವರಿಯುತ್ತದೆ. ಮಂಥನದ ಸಂದರ್ಭದಲ್ಲಿ ಹಾಲಾಹಲವು ಉಂಟಾಗುತ್ತದೆ. ಆಗ ಸುರ ಅಸುರರು ದಿಕ್ಕೆಡುತ್ತಾರೆ, ಪರಮೇಶ್ವರನ ಮೊರೆ ಹೋಗುತ್ತಾರೆ. ಆ ಶಿವನನ್ನು ಪ್ರಾರ್ಥಿಸಿದಾಗ ಶಿವನು ಬಂದು ಆ ವಿಷವನ್ನು ತಾನೇ ಕುಡಿಯುತ್ತಾನೆ. ಆ ವಿಷವನ್ನ ಕುಡಿಯುವಂತ ಸಂದರ್ಭದಲ್ಲಿ ಪಾರ್ವತಿಯು ಶಿವನ ಗಂಟಲನ್ನು ಒತ್ತಿ ಹಿಡಿದಾಗ ಆ ಇಡೀ ವಿಷವು ಶಿವನ ಗಂಟಲಿನಲ್ಲಿ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಆದ್ದರಿಂದಲೇ ಶಿವನನ್ನ ನೀಲಕಂಠ ಎಂದು ಕೂಡ ಕರೆಯುತ್ತಾರೆ.
ಸಮುದ್ರ ಮಂಥನ ಪ್ರಕ್ರಿಯೆಯು ಮುಂದುವರಿಯುತ್ತೆ. ಆಗ ರತ್ನಗಳು, ಮಧ್ಯದೇವತೆ, ಕೌಸ್ತುಭ, ಚಂದ್ರ, ಲಕ್ಷ್ಮಿ, ಅಪ್ಸರೆಯರು, ಕಾಮಧೇನು, ಪಾರಿಜಾತ, ಐರಾವತ, ಧನ್ವಂತರಿ, ಶಾಂಘ, ಶಂಖ, ಜ್ಯೇಷ್ಠ, ವರುಣ, ಅದಿತಿ, ತುಳಸಿ, ನಿದ್ರೆ ಮತ್ತು ಮೈಗಳ್ಳತನ ಈ ಎಲ್ಲ ವಸ್ತು ವಿಷಯಗಳು ಸಮುದ್ರ ಮಂಥನದಲ್ಲಿ ಉದ್ಭವಿಸುತ್ತವೆ. ಇದೇ ಸಂದರ್ಭದಲ್ಲಿ ಅಮೃತವು ಉದಯಿಸುತ್ತದೆ. ಅಮೃತಕ್ಕಾಗಿ ದೇವತೆಗಳು ಮತ್ತು ರಾಕ್ಷಸರ ನಡುವೆ ಘೋರ ಯುದ್ಧ ನಡೆಯುತ್ತದೆ. ಅಮೃತವನ್ನ ಅಸುರರಿಂದ ರಕ್ಷಿಸಲು ದೇವತೆಗಳು ಅಮೃತದ ಕೊಡವನ್ನ ಭೂಮಿಯ ಮೇಲೆ 4 ಜಾಗಗಳಲ್ಲಿ ಬಚ್ಚಿಟ್ಟರು. ಪ್ರಯಾಗರಾಜ, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ ಈ 4 ಜಾಗಗಳಲ್ಲಿ ಒಂದೊಂದು ಹನಿ ಅಮೃತ ಚೆಲ್ಲಿ ಈ ಜಾಗಗಳು ಪುಣ್ಯಕ್ಷೇತ್ರಗಳಾದವು. ಈ ಕಾರಣದಿಂದಲೇ ಇಲ್ಲಿ 12 ವರ್ಷಕ್ಕೊಮ್ಮೆ ಕುಂಭಮೇಳವನ್ನ, 144 ವರ್ಷಕ್ಕೊಮ್ಮೆ ಮಹಾಕುಂಭಮೇಳವನ್ನ ನಡೆಸುವುದನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಆದರೆ ಕೊನೆಯಲ್ಲಿ ಅಸುರರ ಕೈಗೆ ಅಮೃತ ಸಿಕ್ಕಿ ಅವರು ಸಂತೋಷಕೂಟವನ್ನು ಆಚರಿಸತೊಡಗುತ್ತಾರೆ. ಭಯಭೀತರಾದ ದೇವತೆಗಳು ವಿಷ್ಣುವಿಗೆ ಮನವಿ ಮಾಡಿದರು. ವಿಷ್ಣು ಮೋಹಿನಿಯ ಅವತಾರವನ್ನು ತಾಳಿ ಅಸುರರನ್ನ ವಿಚಲಗೊಳಿಸಿ ಅಮೃತವನ್ನ ದೇವತೆಗಳಿಗೆ ಹಂಚಿದನು. ರಾಹು ಎಂಬ ಅಸುರ ದೇವತಾರೂಪವನ್ನ ತಾಳಿ ಅಮೃತವನ್ನ ಸೇವಿಸಿದ. ತಮ್ಮ ತೇಜಸ್ಸಿನಿಂದ ಸೂರ್ಯ ಚಂದ್ರರನ್ನು ಗಮನಿಸಿ ಮೋಹಿನಿಗೆ ವಿಷಯವನ್ನ ತಿಳಿಸಿದರು. ಅಮೃತವು ಗಂಟಲಿನಿಂದ ಕೆಳಗಿಳಿಯುವ ಮುನ್ನವೇ ಮೋಹಿನಿಯು ಸುದರ್ಶನ ಚಕ್ರದಿಂದ ರಾಹುವಿನ ತಲೆಯನ್ನ ಉರುಳಿಸಿದನು. ಅಮೃತ ಸೇವಿಸಿದ ತಲೆ ಚಿರಂಜೀವಿಯಾಯಿತು. ರಾಹುವು ತನ್ನ ಸೇಡನ್ನ ಸೇರಿಸಿಕೊಳ್ಳುವಂತಹ ಸಲುವಾಗಿ ಸೂರ್ಯ ಹಾಗೂ ಚಂದ್ರರನ್ನ ನುಂಗಿ ಗ್ರಹಣವನ್ನ ಉಂಟು ಮಾಡುತ್ತಾನೆ ಎಂಬ ನಂಬಿಕೆಯನ್ನ ನಾವು ಇಂದಿಗೂ ಕೂಡ ಕಾಣಬಹುದಾಗಿದೆ. ಈ ತೆರನಾಗಿ ಪುರಾಣದ ಹಿನ್ನೆಲೆಯಲ್ಲಿ ಅಮೃತ ಬಿಂದುಗಳು ಆ 4 ಸ್ಥಳಗಳಲ್ಲಿ ಇರುವುದರಿಂದಾಗಿ ಅಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಶ್ರೇಷ್ಠವಾದಂತಹ ಆ ಒಂದು ಕುಂಭಮೇಳಗಳನ್ನ ಸಾಧು ಸಂತರು ನಡೆಸುವುದನ್ನ ಕಾಣಬಹುದಾಗಿದೆ. ಕೋಟ್ಯಾಂತರ ಜನ ಈ ಒಂದು ಕುಂಭಮೇಳಕ್ಕೆಂದು ಸಾಕ್ಷಿಯಾಗಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದಾಗಿದೆ.